ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿ. ನಮ್ಗೆ ಇಂಗ್ಲಿಷ್ ಬರಲ್ಲ.
ಲೈಕ್ ಅಂದ್ರೆ ಪ್ರತಿ ಸತಿ ಪುಷ್ ಮಾಡೋದು, ಒಂಥರ ಆಡಿಯನ್ಸ್ ನ ಒಂದು ಈಗರ್ನೆಸ್ ತಗೊಂಡ್ಬರೋದು, ಆಮೇಲೆ ಓಕೆ ಮತ್ತೆ ಇಲ್ಲ ಇವಾಗ ಮಾಡಲ್ಲ, ನಾವೇನೋ ತುಂಬಾ ಮಾಡ್ತಾ ಇದೀವಿ, ಏನೋ ಪ್ರಯತ್ನ ಪಡ್ತಾ ಇದೀವಿ ಅಂತ. Somewhere I feel okay, one side is delay of release, I feel it's a gimmick or some, you have to explain. The other side, Upendra is fighting with technology to bring out UI ಅಂತ. Is it battling with technology? Because ಇವತ್ತು what is it like?
ಇಲ್ಲ, ಈಗ ಫಸ್ಟ್ ಹೇಳಿದೆ, ಮ್ಯಾರೇಜ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು. ಅದು ಬ್ಯಾಟ್ಲೆ, ಅದು ಬಿಗ್ ಫೈಟ್. ಅದು ಆಕ್ಚುಲಿ ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಬೇರೆ ತರ ಫೈಟ್ ಅದು. ಆಕ್ಚುಲಿ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ, ಟೆಕ್ನಿಷಿಯನ್ಸ್ ಅಲ್ಲ, ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜ್ ಅಲ್ಲೂ ಕೂಡ ಫೈಟ್ ಮಾಡ್ಕೊಂಡೋಗಿ ತಲುಪಿಸ್ಬೇಕು ಅಲ್ಲಿಗೆ. ಏನು ಮಾಡಕ್ಕಾಗಲ್ಲ.
Okay, but somewhere what is that, ಏನಕ್ಕೆ ಇಷ್ಟೊಂದು ಒಂದು ಪ್ರಯತ್ನ ಅಂದ್ರೆ ತುಂಬಾ ಎಫರ್ಟ್ ಇದೆ, but the product, you are still delaying the product ಅಂದ್ರೆ what is that going wrong ಅಂತ?
ನಾವು ಡಿಲೇ ಅಂತ ಯಾರು ಹೇಳಿದ್ ನಿಮ್ಗೆ? ನಾವೆಲ್ಲೂ ಹೇಳಿಲ್ಲ. ನಾವು ಹೋದ ವರ್ಷ ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ವಾ? ಆಗ
ಅದು ಹೋದ ವರ್ಷ ಸೌಂಡ್ ಟೀಸರ್ ನಾವು ಓದ್ ಬರ್ತಾರೆ ನಿಮ್ ಸೌಂಡ್ ಟೀಸರ್ ಆಗಿತ್ತು. But why is it so long?
ಅದು
Like ನೀವೇ ಹೇಳ್ತಾ ಇದ್ರಿ ಮುಂಚೆ ಎಲ್ಲ 3 ವರ್ಷ, like we used to do so many movies ಅಂತ. ಅದೇ ಪ್ರಯತ್ನ, ಅದೇ ಮೈಂಡ್ ಸೆಟ್, ಅದೇ ಮನ್ಸು, ಅದೇ ಸ್ಟೋರಿ, ಅದೇ pen, but what is it taking so long ಅಂತ?
ಚೇಂಜ್ ಆಗೇ ಇಲ್ವ ಏನು?
ಆಗಿದೆ, ನಿಮ್ಗಾಗಿದೆ, ಬಟ್ ಅಂದ್ರೆ ಏನ್ ಎಕ್ಸ್ಪ್ಲೈನ್ ಮಾಡಿ, people should know why it is getting so much, why is it taking time ಅಂತ.
ಚೇಂಜ್ ಆಗಿರೋದೇ taking time.
Is it technology you are saying?
ಎಲ್ಲವೂ ಬಿಸ್ನೆಸ್, ಟೆಕ್ನಾಲಜಿ, ಮೇಕಿಂಗ್. ಇವಾಗ ನೋಡಿ, ಮೊಬೈಲ್ ಇಟ್ಕೊಂಡ್ಬಿಟ್ಟು ಎಲ್ಲ ಇವಾಗ ಬರ್ತಾ ಇರುತ್ತಲ್ಲ ಹೊರಗಡೆ, ನಾವೇನ್ ಮಾತಾಡ್ತಿದೀವಿ ಅಂತ, ಆ ಲೆವೆಲ್ ಚೇಂಜ್ ಆಗಿದೆ. ಫಸ್ಟ್ ಆದ್ರೆ ನಿಮ್ಮನ್ನ ಕೇಳ್ತಿದ್ವಿ, ಸ್ವಲ್ಪ ಅದನ್ನ ಚೇಂಜ್ ಮಾಡಿ, ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡ್ಬಿಟ್ಟಿದೀವಿ. ಈಗ ನೋಡಿ ನೋಡಿ, ಇಲ್ಲಿ ಲೈವ್ ಆಗ್ತಾ ಇದೆ ಇಲ್ಲಿ. ನೀವ್ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ನಾವ್ ಹಿಂಗೆ ಲೈವ್ ಅಲ್ಲಿ ಪಿಕ್ಚರ್ ಬಿಡಕ್ ಆಗಲ್ಲ. ಅಲ್ಲ, ಶ್ರೀಕಾಂತ್ ಯಾವ ತರ ಗೊತ್ತಾ, ಎಲ್ಲರಿಗೂ ಮಂಚಿವಾಡಿ ಅವರು. ಅವ್ರು ಯಾರು ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ, ನೀವು ಬರ್ತೀರಾ ನಾವು ಬರೋಣ ಅಂತ. ಇವ್ರನ್ನ ಫಸ್ಟ್ ಕೇಳ್ತಾರೆ, ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಬನ್ನಿ, ಹೌದಾ ಅಂತ. ಸೊ ಇವ್ರದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆಮೇಲೆ ಅದು ತಪ್ಪು ಅಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು. ನೋಡೋಣ, ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಸದ್ಯದಲ್ಲೇ ತೀರ್ಮಾನ ಆಗುತ್ತೆ. ಅಕ್ಟೋಬರ್ ಅಲ್ಲಿ
ಇವಾಗ ತಾನೇ ರೇಷ್ಮಾನು ಹೇಳಿದ್ಲಲ್ಲ ಅಕ್ಟೋಬರ್ ಅಲ್ಲಿ ಬರ್ತಾ ಇದೆ ಅಂತ, ಸಿನಿಮಾ ಬರ್ತಾ ಇದೆ ಅಂತ.
ಏನ್ ಬರ್ತಾ ಇದೆ ಅಂದ್ರು? ಸಿನಿಮಾದ ಏನ್ ಬರ್ತಾ ಇದೆ ಅಂದ್ರು? ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ. ಏನ್ ರಿಲೀಸ್ ಅಂತ ಹೇಳಿದೀವ?
ಸರ್ ಮತ್ತೆ ಕಾಗೆ ಆಗ್ತಾ ಇದೆ.
ಪುರಾಣದ ಕಲ್ಕಿನ ಅಥವಾ ಉಪೇಂದ್ರ ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ?
ಕಲ್ಕಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು.
ಅಂದ್ರೆ ನೋಡಿದ್ರೆ ಆಗ ಅನ್ಸ್ಬೇಕು, ನಂಗೆ ಅನ್ಸ್ತಾ ಇದೆ. I wanted to ask you, I wanted an answer from you.
ನಿಮಗನ್ನಿಸ್ತಿದೆ ಅಂದ್ರೆ ಸೈಕಲಾಜಿಕಲ್ ಕಲ್ಕಿ. ಈಗ Mythological ಕಲ್ಕಿ ನೋಡಿದೀರಾ ಆಲ್ರೆಡಿ?
Let it be. Okay.
ನೋಡಿದ್ರಲ್ವಾ?
Yeah.
ತೆಲುಗುಲ್ ಬತ್ತಲ್ಲ, ಅದು ಮೈಥಲಾಜಿಕಲ್ ಕಲ್ಕಿ.
Okay.
ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ.
Some Kalki is there, no?
ನಿಮ್ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಾನೆ 100% ಅದು.
Uppi 2 was you, and UI is you and I. So any Uppi's multiverse again here? Part 3 ತರ ಇದೆ ನಮ್ಗೆ, ಅದು ಕೇಳ್ತಾ ಇದ್ದೀನಿ ಅಷ್ಟೇ.
ಈಗ ತಾನೇ ಕಲ್ಕಿನ mythological ಆದ್ರೆ
ಅಲ್ಲ, just generally so many perception about your movie, sir, ಅಷ್ಟೇ.
ತುಂಬಾ ಖುಷಿ ಆಗ್ತಿದ್ಯಾ ಇಷ್ಟೊಂದಿದೆ ಅಂದ್ರೆ ನಿಜವಾಗ್ಲು.
ಅಷ್ಟೊಂದು ಅಂದ್ರೆ ನಿಮ್ಮ ಕ್ವಶನ್ ಕೇಳ್ಬೇಕಂದ್ರೆ
Thank you. ಇಲ್ಲ, ಖಂಡಿತ ಇದಕ್ಕಿಂತ ಜಾಸ್ತಿ ಇರುತ್ತೆ. ನಿಮ್ ಕೆಪಾಸಿಟಿ ಬಿಟ್ಟಿದ್ಯಾ, ಎಷ್ಟು ಡಿಕೋಡ್ ಮಾಡ್ತೀರಾ ನೋಡ್ತೀನಿ. ನಾನ್ ನಿಮ್ಮನ್ನ ಪಿಕ್ಚರ್ ತೋರಿಸು, ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡ್ತೀನಿ
I'll be happy to, sir, answer your question.
ಖಂಡಿತ. ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಅವರು. ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ, ಆ ತರ ಆಗಿದೆ ಇವಾಗ ನಿಜವಾಗ್ಲೂ. ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ಅನ್ರಿಯಲ್ ಟೆಕ್ನಾಲಜಿ ಏನು, 3D assets ಅಂದ್ರೆ ಏನು, ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ. ಇವ್ರು ನಮ್ಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು? ವ್ಯಾಂಕೋವರ್ ಅಲ್ಲಿ.
Micro film school.
So ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದ್ ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ. ಶೂಟಿಂಗೇ ಇರಲ್ಲ, ಒಂದ್ 10% ಶೂಟಿಂಗ್ ಇವಾಗಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮ್, ನಾನು ಅವ್ರು ಇದ್ರೆ ಸಾಕು. ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.